ನಮಸ್ಕಾರ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರೇಷ್ಮೆ ಹುಳಿನಲ್ಲಿ ಅಣದೊಂಡೆ ಅಂದ್ರೇನು, ಅಣದೊಂಡೆ ಯಾಕೆ ಬರ್ತದೆ, ಅಣದೊಂಡೆ ಬಂದರೆ ಏನು ಪ್ರಾಬ್ಲಮ್ ಆಯ್ತದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ಈಗೆಲ್ಲ ಬಲೆ ಹಾಕಿದ್ದೀವಿ. ಬಲೆ ಇದಕ್ಕೆ ಹಣ್ಣುಳಿಗೆ ನಿನ್ನೆ ಪೂರ್ತಿ ಹಣ್ಣಾಗಿತ್ತು, ಇವತ್ತು ಲಾಸ್ಟು ಬಲೆ ಹಾಕಿದ್ದೀನಿ. ಬಲೆ ಎಲ್ಲ ಎತ್ತೀವಿ ಈಗ. ಎತ್ತಾದ್ಮೇಲೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ವಿಡಿಯೋನ ನೋಡಿ ಕೊನೆವರೆಗೂ, ನಿಮಗೆ ಇದ್ರ ಬಗ್ಗೆ ಅನುಭವ ಗೊತ್ತಾಗ್ತದೆ ನಿಮಗೆ ಸ್ನೇಹಿತರೆ. ರೇಷ್ಮೆ ಹುಳಿಗೆ ಹಣ್ಣಾದಾಗ ಕೆಳಗಡೆ ಎಲ್ಲ ಸೊಪ್ಪು ಹಾಕ್ಬಿಟ್ಟು ಮೇಲ್ಗಡೆ ನೋಡಿ ಥರ ನೆಟ್ಟು ಹಾಕಿದ್ದೀವಿ ಬಲೆನ. ಎಲ್ಲ ಮೇಲ್ಕೆಲ್ಲ ಬಂದವು ನೋಡಿ ಹಣ್ಣುಳ ಎಲ್ಲ. ಅದರಲ್ಲಿ ನಿಮಗೆ ಹೊರಗಡೆ ಅಲ್ಲಿ ಒದರ್ದಾಗ ತೋರಿಸ್ತೀನಿ ಯಾವ ಥರ ಹಣ್ಣುಳ ಇದು ಹಣ್ದೊಂಡೆ ಬರ್ತದೆ, ಯಾಕದು ಬರ್ತದೆ ಅಂತ ಒಂದು ವಿಡಿಯೋ ಮಾಡಿ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಬಲೆಯೆಲ್ಲ ಎತ್ತಾ ಇದ್ದೀವಿ ಈಗ. ಹೊರಗಡೆ ಎಲ್ಲ ಬಂದ್ಬಿಟ್ಟದಿದು. ಅದನ್ನೆಲ್ಲ ಒಳಗಡೆ ಕಿತ್ತಾಕೊಂಡು ನೀಟಾಗಿ ಹಿಂಗೆ ನೋಡಿ, ಇದನ್ನ ಮುಳುಗಂಟು ಅಂತೀವಿ ನಾವು. ಇದು ನಿಮ್ಗೆ ಗೊತ್ತಾಯ್ತದ, ದಪ್ಪಾಗಿರ್ತದೆ, ಮೈ ಮೇಲೆ ಒಂಥರ ಗಂಟು ಗಂಟು ಬರ್ತಾ ಇರ್ತದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ ಇಲ್ಲಿ. ಅದನ್ನೇ ಮುಳುಗಂಟು ರೋಗ. ಹಾಲಲ್ಲ ಇದು, ಹಾಲುಳ ಬೇರೆ, ಇದು ಮುಳುಗಂಟು ರೋಗ. ಅದೊಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾಕೆ ಅದು ಮುಳುಗಂಟು ಬರ್ತದೆ, ಮುಳುಗಂಟು ಬಂದರೆ ಏನು ಪ್ರಾಬ್ಲಮ್ ಆಯ್ತದೆ, ಅದು ಅಂಟು ರೋಗನೇ ಇಲ್ಲವೇ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅದು ಇನ್ನೊಂದು ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಹೇಳ್ದಂಗೆ ಅಣದೊಂಡೆ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ಅಣದೊಂಡೆ ಸ್ನೇಹಿತರೆ ಯಾವಾಗ ಬರ್ತದೆ ಅಂತ ನಾವು ಕಾಣ್ಕೋಬೋದು ಅಂದರೆ, ಎರಡನೇ ಜ್ವರದಲ್ಲೂ ಆಗಲ್ಲ, ಮೂರನೇ ಜ್ವರದಲ್ಲೂ ಆಗಲ್ಲ, ನಾಲ್ಕನೇ ಜ್ವರದೆದ್ದಿ ಎರಡು ಸೊಪ್ಪಾದಾಗ ನಾವು ಮೊಬೈಲ್ ಬೆಳಕು ಅಥವಾ ಬ್ಯಾಟ್ರಿದು ಬೆಳಕು ಹಾಕಿದಾಗ ತಲೆಯೆಲ್ಲ ಕೆಂಚಿಗೆ ಒಂಥರ ರೌಂಡ್ ಶೇಪಾಗಿ ತಲೆಗಳು ಕೊಕ್ಕೆ ಥರ ಆಗಿರ್ತದೆ. ಸೊಪ್ಪು ಮೇಯಲ್ಲ, ಅದು ಯಾವುದೋ ಒಂದು ಟೈಮಲ್ಲಿ ಮೇಯ್ತದೆ. ಮಾಮೂಲಿ ಮೇಯ್ದಾಗ ಚೆನ್ನಾಗಿರುತ್ತೆ ಹುಳ ಅದು.
ಕಂಡಿಡಿಯೋಕೆ ಆಗಲ್ತು. ಮೇಯ್ದಾಗ ಮಾತ್ರ ತಲೆ ಸ್ವಲ್ಪ ಕೆಂಚಗಿರ್ತದೆ. ಇದೇನಪ್ಪ ಹಿಂಗೆ ಅನ್ಬೋದು, ಒಂದೊಂದು ಇರ್ತದೆ, ಜಾಸ್ತಿ ಕಂಡಿಡಿಯೋಕ್ಕಾಗಲ್ಲ. ಸೊಪ್ಪು ಮೇಯ್ತಾ ಮೇಯ್ತಾ ಅದನ್ನು ಸಹಿತ ಹುಳಿನ ಥರನೇ ದಪ್ಪ ಆಯ್ತಾನೆ ಇರ್ತದೆ. ಯಾಕೆ ಬರ್ತದೆ ಅಂದರೆ ಸ್ನೇಹಿತರೆ, ಅದು ಮೊದಲೇಟ್ಗೆ ನಾವು ಸೊಪ್ಪಿಗೆ ಮೆಡಿಸನು ಸಿಂಪರಣೆ ಮಾಡ್ತೀವಲ್ಲ, ಜಾಸ್ತಿ ಆದಾಗೂ ಅದು ಬರ್ತದೆ. ಸೊಪ್ಪಲ್ಲಿ ನೀರಿನಂಶ ಜಾಸ್ತಿ ಆದಾಗೂ ಸಹಿತ ಬರ್ತದೆ. ವಾತಾವರಣ ಮೇನ್ ವಾತಾವರಣನೇ, ವಾತಾವರಣ ಕೋಲ್ಡ್ ಆದಾಗ ಬಿಸಿಲಿಲ್ಲದೆ ಆವಾಗ ಜಾಸ್ತಿ ಬರ್ತದೆ ಅದು ಅಣದೊಂಡೆ. ಅಣದೊಂಡೆ ಅಂದರೆ ಯಾವ ಥರ ಇರ್ತದೆ ಅಂದರೆ ಸಾಯುವಲ್ತು, ಇತ್ತಾಗಿ ಬದುಕುವಲ್ತು. ಹೆಂಗಪ್ಪ ಅಂದರೆ ಸ್ನೇಹಿತರೆ, ಮೆದುಳು ಕೆಲಸ ಮಾಡಲ್ತದಕ್ಕೆ ಸೇಮ್ ಹಣ್ಣುಳ ಯಾವ ಥರ ಇರ್ತದೋ ಅದೇ ಥರ ಇರ್ತದೆ. ಮೈಯೆಲ್ಲ ತಣ್ಣಗೆ ಕೊರಿತಾ ಇರ್ತದೆ. ಹಣ್ಣಾಗಿ ಬೇಕಾದ್ರೆ 5 ದಿನ 6 ದಿನ ಆಗಲಿ ಹುಳ ಸಾಯವಲ್ತು, ಜೀವಂತವಾಗಿ ಹಂಗೇ ಇರ್ತದೆ. ಅದನ್ನ ನಾವು ಹಣ್ಣುದೊಂಡೆ ಅಂತೀವಿ. ಹಾಕೋದು ಬಲೆ ಎಲ್ಲ ನೋಡಿ ಇಲ್ಲಿ ಥರ ಒದರ್ಕೋತಾ ಇದ್ದೀವಿ ಒಂದು ಟಾರ್ಪಲ್ ಮೇಲೆ. ಹಣದೊಂಡೆ ಬಂದಾಗ ಸ್ನೇಹಿತರೆ, 8 ಸೊಪ್ಪು 9 ಸೊಪ್ಪು 10 ಸೊಪ್ಪು ಆದ್ರೂ ಹುಳ ಹಂಗೆ ಇರ್ತದೆ. ಸ್ಟ್ಯಾಂಡಲ್ಲಿ ಸ್ಮೆಲ್ ಬರ್ತಾ ಇರ್ತದೆ. ಇವೆಲ್ಲ ನಾವು ಗಮನಿಸ್ತಾ ಇರಬೇಕು. ಗೂಡೆ ಕಟ್ಟಲ್ಲ ಅದು, ಹಂಗೆ ಸುಮ್ಮನೆ ಚಂದ್ರಿಕೆ ಮೇಲೆ ನಿಂತಂಗೆ ನಿಂತಿರ್ತದೆ. ಇದಕ್ಕೆ ಮೆಡಿಸನ್ ಇಲ್ಲ, ಇದಕ್ಕೆ ಯಾವುದು ಮೆಡಿಸನ್ ಇಲ್ಲ. ಇದು ಬಂದುಬಿಟ್ರೆ ನೀವೇನೇ ಮೆಡಿಸನ್ ಮಾಡಿದ್ರು ಈ ರೋಗ ಕಂಟ್ರೋಲ್ ಆಗಲ್ತು. ಬಂದಮೇಲೆ ಇದು ಬಿಸಾಕೋದೆ ಹುಳನ ಅಷ್ಟೇ. ಈ ರೋಗ ಏನಿದು ಅಂಟುರೋಗ ಅಲ್ಲ ಇದು. ಅಂಟುರೋಗ ಹಾಲು, ಮುಳುಗಂಟು, ತಟ್ಟೆ ರೋಗ ಇವೆಲ್ಲ ಅಂಟುರೋಗಗಳು. ಒಣದೊಂಡೆ ಅಂಟುರೋಗ ಅಲ್ಲ. ಇದು ಬಂದಾಗ ಮಾತ್ರ ಹೊಂಟೋಯ್ತದೆ, ಹುಳುಗಳೆಲ್ಲ ಹೊಂಟೋಯ್ತವೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದೇ ಹಣದೊಂಡೆ ಅಂದರೆ ನೋಡಿದ್ರೆ ಹಣ್ಣುಳ ಇದ್ದಂಗೆ ಅದೇ ಸೇಮು. ಚಂದ್ರಿಕೆ ಮೇಲೆ ಹಂಗೆ ನೆಟ್ಟಿಗೆ ನಿಂತಿರ್ತದೆ. ಹೇಳ್ದಂಗೆ ಹಿಂದೆ ಹೇಳ್ದ್ನಲ್ಲ ಹಂಗೆ ಸಾಯಿವಲ್ತು ಇರುವಲ್ತು, ಸುಮ್ಮನೆ ಓಡಾಡ್ತಾ ಇರ್ತದೆ. ಮೇಕೆ ಮೇಕೆ ಥಂಡಿ ಆದಮೇಲೆ ಎಲ್ಲ ನೆಟ್ಗೆ ಆಗಿ ನಿಂತಿರ್ ಚಂದ್ರಿಕೆ ಮೇಲೆ ನಿಂತ್ಕೊಬಿಡ್ತದೆ ಪರಿಯಲ್ತು. ಅದನ್ನ ಹಣ್ಣು ದೊಂಡೆ ಅಂತೀವಿ. ಇದು ಮೈ ತಣ್ಣಗಿರ್ತದೆ, ಥಂಡಿ ಒಳಗಡೆ ರೇಷ್ಮೆ ಏನು ಕೆಲಸ ಮಾಡಲ್ಲ. ಅದು ರೇಷ್ಮೆ ಒಳಗಡೆ ಅದ್ರ ಬಾಯಲ್ಲಿ ನೀರು ಥರ ಬರಲ್ತು. ವಾತಾವರಣದಿಂದನೇ ಜಾಸ್ತಿ ಹಿಂಗೈತೆ. ಅದರಿಂದ ಕೋಲ್ಡ್ ಇರಬಾರ್ದು ಜಾಸ್ತಿ, ಅದು ನೀರಿನಂಶ ಸೊಪ್ಪಲ್ಲಿ ಇರಬಾರ್ದು. ಕೋಲ್ಡ್ ಆದಾಗೇ ಈ ಥರ ಹಣ್ಣುದೊಂಡೆ ಬರೋದು. ನಮ್ಮದೇನೋ ಸ್ವಲ್ಪ ಬಂದೈತೆ, ಏನೊಂದು ಚಂದ್ರಿಕೆ ಎರಡು ಚಂದ್ರಿಕೆ ಹೋಗ್ಬೋದು ಅಷ್ಟೇ. ಕೆಲವ್ರು ಜೋರಾಗಿ ಬಂದರೆ ಪೂರ್ತಿ ಅರ್ಧ ಅರ್ಧ ಬೆಳೆನೇ ಹೊಂಟೋಯ್ತದೆ. ಅದಕ್ಕೆ ವಾತಾವರಣನೇ ಮೇನು. ವಾತಾವರಣ ದಿವಸನೇ ದೆಸೆಯಿಂದನೇ ಹಣದೊಂಡೆ ಬರೋದು. ಈ ರೋಗ ತಡೆಗಟ್ಟಬೇಕಾದ್ರೆ ಬಿಸಿಲಿರ್ಬೇಕು ಚೆನ್ನಾಗಿ, ಸೊಪ್ಪು ತೇವಾಂಶ ಇರಬಾರ್ದು, ಶೀತಾಂಶ ಅಂತೀವಲ್ಲ ಹಂಗೆ ಇಬ್ಬನಿ ಸೊಪ್ಪು ಹತ್ತಿನ ಹತ್ತಿನ ಕುಯ್ಕೊಂಬಂದು ಇಬ್ಬನಿ ಸೊಪ್ಪು ಹಾಕ್ಬಿಡೋದು, ತೇವು ಸೊಪ್ಪನ್ನೇ. ಸೊಪ್ಪು ಹಬೆ ಬಂದ್ಬಿಡೋದು, ಲಾಟ್ ಹಾಕ್ಬಿಟ್ಟು ಒಂದು ಹೊರೆ ಈಗ ಕಂತೆ ಕಟ್ಟು ಮಾಡ್ಬಿಡ್ತೀವಿ ಹೊರೆನ, ಲಾಟ್ ಹಾಕಿ ಮಾಡ್ಬಿಡ್ತೀವಿ, ಹಬೆ ಬಂದ್ಬಿಡೋದು. ಆ ಥರ ಸೊಪ್ಪು ಹಾಕ್ದಾಗ ಎಲ್ಲ ಇವೆಲ್ಲ ಮೂಲ ಕಾರಣ ಆಯ್ತವೆ ಇವು ಹಣ್ದೊಂಡೆ ಬರೋಕ್ಕೆ. ಹಣ್ದೊಂಡೆ ಲಾಸ್ಟಲ್ಲಿ ಕೈ ಕೊಟ್ಬಿಡ್ತವೆ. ಚೆನ್ನಾಗಿ ಅದೇ ಅನ್ಕೊಂಡಿರ್ತೀವಲ್ಲ ಬೆಳೆ, ಹಣ್ದೊಂಡೆ ಲಾಸ್ಟಲ್ಲಿ ಕೈ ಕೊಟ್ಬಿಡ್ತವೆ. ನಮ್ಮ ಮನೆಯವ್ರಿಗೂ ಸಹಿತ ಅನುಭವ ಚೆನ್ನಾಗದೆ ರೇಷ್ಮೆ ಹುಳಿನ ಬಗ್ಗೆ. ಒಳ್ಳೆ ಚೆನ್ನಾಗಿ ಹಾಯ್ಕೋತಾರೆಲ್ಲ ಇಂಗ್ಲೀಷಕ್ಕೆ. ಬೇರೆಯವ್ರು ನೋಡಿ ಮುಟ್ಟಕ್ಕೆ ಹೆದರ್ಕೋತಾರೆ. ಎಲ್ಲ ಚೆನ್ನಾಗಿ ಕಲ್ತಿರೋ ದೆಸೆಯಿಂದ ಎಲ್ಲ ಇಂಗ್ಲೀಷ್ಕೊಂಡು ಹಾಯ್ಕೋತಾವ್ರು ನೋಡ್ರಿ. ರೇಷ್ಮೆ ಹುಳಿನಲ್ಲಿ ಸೊಪ್ಪಲ್ಲಿ ಸುಂಕುಳಿನ ಬಾಧೆ ಜಾಸ್ತಿ ನೋಡಿ, ಮನೆಗೆ ಬಂದ್ಬಿಟ್ಟವೆ. ಹಿಡ್ದು ಹಿಡ್ದು ಜಗ್ಗೆಲ್ಲ ಹಾಕ್ತಾಯಿದೀನಿ ನೋಡ್ರಿ. ರೇಷ್ಮೆ ಹುಳು ಒಳಗಡೆಗೆ ಬಂದವನ ಆ ಜಗ್ಗೆಲ್ಲ ತುಂಬಿಟ್ಟಿದ್ದೀವಿ.